ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
HUKKERI ತಹಸೀಲ್ದಾರ್ ಮಂಜುಳಾ ನಾಯಕ್ ಅವರ ಅಧ್ಯಕ್ಷತೆಯಲ್ಲಿ ಸ್ಥಳೀಯ ಮುಖಂಡರ ಸಲಹೆ ಸೂಚನೆ ಪಡೆದು ಈ ಬಾರಿ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ವಿಜೃಂಭಣೆಯಿಂದ ಆಚರಿಸುವ ನಿಟ್ಟಿನಲ್ಲಿ ತಾಲೂಕಾ ಅಧಿಕಾರಿಗಳ ಪೂರ್ವಭಾವಿ ಸಭೆ ಹಮ್ಮಿಕೊಳ್ಳಲಾಗಿತ್ತು. HUKKERI ತಹಸೀಲ್ದಾರ್ ಸಭಾಭವನದಲ್ಲಿ ನಡೆದ ಈ ಪೂರ್ವಭಾವಿ ಸಭೆ HUKKERI ತಾಲೂಕಿನಲ್ಲಿ ಈ ಬಾರಿ ಆಗಸ್ಟ್ 15ರಂದು ಸ್ವಾತಂತ್ರ್ಯೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಗುವುದು ಎಂದು ದಂಡಾಧಿಕಾರಿ ಮಂಜುಳಾ ನಾಯಕ್ ಹೇಳಿದರು. ಇದೇ ವೇಳೆ ಸ್ಥಳೀಯ ಮುಖಂಡರು ತಮ್ಮ ಸಲಹೆ ಸೂಚನೆಗಳನ್ನು ಅಧಿಕಾರಿಗಳಿಗೆ ತಿಳಿಸಿದರು.
ಇರ್ತಕ್ಕಂಥ ಊರಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಓದ್ ನಾವು ಗುಡ್ದಾಗ ಹಾಕೊಂಡ್ ಕುಂಡ್ರೋದು ನಮ್ಗೇನು ಅಷ್ಟು ಸಮಂಜಸ ಅನ್ಸೋದಿಲ್ಲ. ಯಾಕಂತಂದ್ರೆ ಇರೋವನ ಊರಾಗ ಇದೊಂದು ಕಾರ್ಯಕ್ರಮಗಳು ನಡೆದಿರ್ತಾವ, ಈಗಾಗಲೇ ಸಾರ್ವಜನಿಕರು ಕೂಡುವಂಥ ಜಾಗ ಇದೆ.
ಸಾರ್ವಜನಿಕ ಕೂಡುವಂತ ಜಾಗ ಇದೆ.
ಇಲ್ಲಿಂದ ಹೋದ ನಾವು ಅಲ್ಲೇ ಹೋದ್ ಹಾಕೋದ್ರಿಂದ ಎಷ್ಟು ಸಮಂಜಸ ಅನಿಸುತ್ತೆ, ಅದಕ್ಕೆ ಎಷ್ಟು ಬರ್ಡನ್ ಆಗ್ತೈತೆ ಅನ್ನೋದನ್ನು ಸ್ವಲ್ಪ ಅರ್ಥ ಮಾಡ್ಕೋಬೇಕಾಗ್ತದೆ.
ಅನಾನುಕೂಲತೆ ಅನಾನುಕೂಲತೆ.
ದಯವಿಟ್ಟು ನಮ್ದೇನ ರಾಜು ಮಾತಾಡ್ತಾ ಅಲ್ಲ, ಆದ್ರೆ ಈ ಕಾರ್ಯಕ್ರಮಗಳು ಇಲ್ಲೇ ಆಗಬೇಕು.
ಇಲ್ಲಿ ಬೇಡಿಕೆ ಬಹಳ ಸಮಂಜಸವಾದೈತ್ರಿ. ಯಾಕಂದ್ರೆ ಸರ್ಕಾರಿ ಜಾಗ ಒಂದೇದ.
ಅದ ಯಾವ ಸಂಸ್ಥಾ ಅಂತ ನಾ ಮಾತಾಡೋನಿಲ್ಲ, ಬೇಡ. ನಮ್ಮ ತಹಸೀಲ್ದಾರ್ ಆಫೀಸ್ ಐತಿ, ಸಾಕಷ್ಟು ಅಲ್ಲೂ ನಮ್ಮ ಜಾಗ ಐತಿ, ಅಲ್ಲಿ ಮಾಡ್ಕೋಬಹುದು.
ಮಾಡ್ರ ಅಲ್ಲಿ.
ಆದ್ರೆ ದಯವಿಟ್ಟು ಅಲ್ಲಿ ಒಯ್ಯೋದು ಸಮಂಜಸ ಅನ್ಸೋದಿಲ್ಲ ಅಂತೇಳಿ ನಮ್ಮ ವೈಯಕ್ತಿಕ ಅಭಿಪ್ರಾಯ.
ಇಲ್ಲಿ ಹಳಿತ.
ಈಗ ಅದ ಹೋಗಿ 6 ಕಿಲೋಮೀಟ್ರ್ ಗುಡ್ದಾಗ ಐತ್ರಿ ಅದು. ಅಲ್ಲಿ ಡೆವಲಪ್ಮೆಂಟ್ ಆಗ್ಬೇಕಾದ್ರೆ ಇಲ್ಲಿ ಏನು ಫ್ಯಾಕ್ಟ್ರಿ ಇಲ್ಲ, ಏನು ಒಂದು ದೊಡ್ಡ ಏನೋ ಒಂದು 50 ಮಂದಿ ದುಡಿಯುವಂಥದ್ದು, ಏನು ಒಂದು 1,000 ಮಂದಿ ದುಡಿಯುವಂಥದ್ದು ಏನು ಏನು ಇಲ್ಲ ಇಲ್ಲಿ. ಬರೀ ಮನೆ ಕಟ್ಟೋದು, ಚಾದ ಅಂಗಡಿ ಹಾಕೋದು, ಇದು ಬಿಟ್ಟರೆ ಏನಿಲ್ಲ ಇಲ್ಲಿ. ಅದಕ್ಕೆ ದುಡಿಯುವಂಥದ್ದು ಏನೈತ್ರಿ ಇಲ್ಲಿ HUKKERIಯಾಗ ರೀ?
ಏನ್ ಹೊಲ್ದಾಗ ಕಲ್ಲು ಹೊಡ್ಯಾಕ ನಡೀತಾವ.
ಡೆವಲಪ್ಮೆಂಟ್ ಹೆಂಗೆ ಆಗೋದ್ರಿ? ಅದಕ್ಕೆ ಈಗ ಸಣ್ಣ ಹುಡುಗರು ಇರ್ತಾವು, ಆಮೇಲೆ ಹಿರಿಯರು ಇರ್ತಾರ್ರಿ, ಅಲ್ಲಿ ಹೋಗಕ್ಕೆ ಅಡಚಣೆ ಆಗ್ತೈತ್ರಿ ಅದು. ಅದಕ್ಕೆ.
ಇದೇ ವೇಳೆ ತಾಲೂಕಾ ಪಂಚಾಯತಿ ಇಒ ಪ್ರವೀಣ್ ಕಟ್ಟಿ ಗೈರಾಗಿದ್ದು ಎದ್ದು ಕಾಣುತ್ತಿತ್ತು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಭಾವತಿ ಪಾಟೀಲ್, ಎಚ್.ಎ. ಮಾವುತ್, ದುರ್ದುಂಡಿ ನಾಯಿಕ್, ನಂಜುಂಡಪ್ಪ ಮತ್ತು ಕಬೀರ್ ಸೇರಿದಂತೆ ಸ್ಥಳೀಯ ಮುಖಂಡರು, ಅಧಿಕಾರಿಗಳು ಪಾಲ್ಗೊಂಡಿದ್ದರು. Ramagouda Patil, Prajarajya Kannada News, Hukkeri.
Shed ಥರ ಮಾಡ್ಕೊಳ್ಳೋದು ಮಾಡ್ಕೊಳ್ಳಿಕ್ಕೆ ಇನ್ನೂ ಕೆಲವೊಂದು ಇದು ಇದ್ದಾವೆ. Then ಅದ್ರ ಜೊತೆಗೆ ಏನೈತಲ್ಲ, ಈಗ ನಮ್ದು ಅಲ್ಲೊಂದು ಸಭಾಭವನ ಕೂಡ ಇದೆ. ಸಭಾಭವನ ಕೂಡ ಒಂದು ಅದನ್ನು ಉದ್ಘಾಟನೆ ಕೂಡ ಇನ್ನೂ ಆಗಿಲ್ಲ. ಸೊ ಅದನ್ನು ಮಾನ್ಯ ಸಚಿವರು ಹಾಗೆ ಮಾನ್ಯ ಶಾಸಕರೊಂದಿಗೆ ಅದನ್ನು ಚರ್ಚೆ ಮಾಡಿ ತಾಲೂಕಾ ಕ್ರೀಡಾಂಗಣ ಪ್ಲಸ್ ಅದೇನೈತಲ್ಲ ನಮ್ಮದು ಸಭಾಭವನ ಎರಡನ್ನೂ ಕೂಡ ಒಟ್ಟಿಗೆ ಅವರ ಒಂದು ಹಸ್ತದಿಂದ ಒಂದು ನಾವು ಅದನ್ನು ಉದ್ಘಾಟನೆ ಮಾಡಿಸಿ ಅವಾಗ ಅಲ್ಲಿ ಸ್ಟಾರ್ಟ್ ಮಾಡ್ಬೇಕಂತ ಒಂದು ನಾವು ಅದನ್ನು ಮಾಡ್ಕೊಂಡು ಇದು ಮಾಡ್ತಾ ಇದ್ದೀವಿ. ಸೊ ಅದನ್ನು ತಮ್ಮ ಬೇಡಿಕೆ ಏನೈತಲ್ಲ ಅದನ್ನು ಕೂಡ ನಾವು ಇದು ಹಳೆ ತಹಶೀಲ್ದಾರ್ ಕಚೇರಿ ಕಟ್ಟಡದಲ್ಲೂ ಕೂಡ ಏನಿದೆಲ್ಲ ಧ್ವಜಾರೋಹಣ ಜರುಗಿಸೋದಂತ ಇದೆ. Then ಮಾನ್ಯ ಶಾಸಕರಿಂದ ಏನೈತಲ್ಲ ಹಳೆ ಬಸ್ ನಿಲ್ದಾಣದಲ್ಲಿ ಅಂತ ಇದೆ. ಸೊ ಅಥವಾ ತಹಶೀಲ್ದಾರ್ ಅಂತಿದೆ, ಮಾನ್ಯ ಶಾಸಕರನ್ನೇ ಅಲ್ಲಿ ಮಾಡ್ತಾರೆ. ಪ್ರತಿ ಸರಿ ಕೂಡ ಅಲ್ಲಿ ಮಾಡಿಸೋಣ. ಸೊ ಪುರಸಭೆ ಧ್ವಜಾರೋಹಣದಲ್ಲಿ ಏನದಲ್ಲ, ಚೀಫ್ ಆಫೀಸರ್ ಅವರು ಮಾಡ್ತಾರೆ. Then ಸಾರ್ವಜನಿಕ ಧ್ವಜಾರೋಹಣ ಏನೈತಲ್ಲ, 9 ಓ ಕ್ಲಾಕ್ ಸ್ಟಾರ್ಟ್ ಆಗುತ್ತೆ. ನಮ್ಮದು ಯಥಾಸ್ಥಿತಿ ಏನಿದೆಲ್ಲ, ಲಾಸ್ಟ್ ಟೈಮ್ ನಾವು ಏನು ಪ್ಲೇಸನ್ನು ನಾವು SK ಹೈಸ್ಕೂಲಲ್ಲಿ ಮಾಡ್ಕೊಂಡಿದ್ವಲ್ಲ, ಅಲ್ಲೇ ಪ್ರತಿನಿತ್ಯ ಪ್ರತಿ ಸರಿ ನಡೆದಂಗೆ ಈ ಸರಿ ಕೂಡ ಅಲ್ಲೇ ಮಾಡಬೇಕಂತ ಒಂದು ಈ ಸಭೆ ಮೂಲಕ ನಾವು ಒಂದು ತೀರ್ಮಾನ ಮಾಡ್ಕೊಂಡಿದ್ವಿ, ಮಾಡ್ತಾಯಿದ್ವಿ. ತಮ್ಮದೆಲ್ಲದು ಸಹ.